ಕೊಟ್ಟಿರುವಂತ ಲೆಕ್ಕ ಒಂದು ವಿಧಾನದಿಂದ ಬಿಡಿಸಿವಿ ನಾವು. D equal to AP minus AQ by P minus Q ತಗೊಂಡು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದ್ರ ಮೂಲಕ ಬಿಡಿಸಿವಿ. ಪರ್ಯಾಯವಾಗಿ ಅದೇ ಲೆಕ್ಕ ಈ ರೀತಿಯಾಗಿನೂ ಬಿಡಿಸ್ಲಿಕ್ಕೆ ಸಾಧ್ಯತೆ ಇದೆ. ಅದು ಹೆಂಗ ಅನ್ನುವಂಥದ್ದು ಇಲ್ಲಿ A16 ಅಂತ. A16, it means A plus 15d. A16 ಅಂದ್ರು ಒಂದೇ, ಎ ಪ್ಲಸ್ 15 ಡಿ ಅಂದ್ರು ಒಂದೇ. ಎ ಪ್ಲಸ್ 15 D equal to 73. A plus 15 d equal to 73, that is equation number 1. A plus 15 d equal to 73 ಅಂತ ಬರುತ್ತಲ್ಲ, ಅದಕ್ಕೆ ಸಮೀಕರಣ ಎಷ್ಟು ಅಂತ ಕರೆ ನಾವು? ಒಂದು ಅಂತ ಕರೆ. ಇನ್ನ a 11th equal to 38. A 11th equal to ಎಷ್ಟು ಬರೇನು ಅಂದ್ರ ಎ ಪ್ಲಸ್ 10 ಡಿ ಅಂತ ಬರೆ. A plus 10 d is equal to the a 11th, 11ನೇ ಪದ. ಹೀಗ್ನು ಬರೀಬಹುದು, ಹೀಗ್ನು ಬರೀಬಹುದು. A plus 10 d equal to a plus 10 d equal to ಎಷ್ಟು ಕೊಟ್ರು? 38. So is the equation number second. ಒಂದು ಇಕ್ವೇಶನ್ ನಂಬರ್ ಒಂದಾಗುತ್ತೆ, ಒಂದು ಇಕ್ವೇಶನ್ ನಂಬರ್ ಎರಡಾಗುತ್ತೆ. ಇಲ್ಲಿ from equation number 1 and 2, equation number 1 is a plus 15d equal to 73. Equation number second one, a plus 10d equal to 38. ಸಮೀಕರಣ ಒಂದು ಮತ್ತು ಎರಡರಿಂದ ಎ ಅಧಿಕ 15 ಡಿ ಈಕ್ವಲ್ ಟು 73 ಒಂದನೇ ಸಮೀಕರಣ, a plus 10 d equal to 38 ಎರಡನೇ ಸಮೀಕರಣ. ಇವೆರಡು ತಗೊಂಡಾಗ ನಾವು ಇಕ್ವೇಶನ್ಗಳನ್ನ ಬಿಡಿಸ್ತಿರ್ತೀವಿ, ಸಮೀಕರಣ ಬಿಡಿಸ್ತೀವಲ್ಲ. ಹಾಗಾದ್ರ ಇದು ಪ್ಲಸ್ ಎ ಅದ, ಪ್ಲಸ್ ಎ ಅದ. ಇಲ್ಲಿ ಏನ್ ಮಾಡ್ಬೇಕು ಅಂದ್ರ ಸಬ್ಟ್ರಾಕ್ಷನ್ ಅಂತ ಬರೀಬೇಕು. ಅಂದ್ರ ಕಳೆಯಲಾಗಿ ಅಥವಾ ಸಬ್ಟ್ರಾಕ್ಟ್ ಅಂತ ಬರೀತೀವಿ. ಕಳೆಯಲಾಗಿ. ಕಳೆಯಲಾಗಿ ಅಂದಾಗ ಬದಲಾವಣೆ ಆಗುತ್ತೆ, ಚಿಹ್ನೆಗಳ ಬದಲಾವಣೆ ಆಗ್ತಿರ್ತವೆ. ಪ್ಲಸ್ ಎ ಮೈನಸ್ ಎ ಕಳೆದ್ರಿ, 15 ಡಿದಲ್ಲಿ 10 ಡಿ ಕಳಿತೀರಿ, 5 ಡಿ ಅಂತ ಉಳಿಯುತ್ತೆ. 73ರಲ್ಲಿ 38 ಕಳಿಬೇಕು. 13ರೊಳಗೆ ಕ್ಯಾರಿ ಒನ್ ಆಗುತ್ತಲ್ಲ, 13ರಾಗ 8 ಹೋದ್ರೆ ಎಷ್ಟು ಉಳಿತು? 5. ಏಳರಾಗ 4 ಕಳೆದ್ರೆ ಎಷ್ಟು ಉಳಿತು? 3. ಇವಾಗ ನಿಮಗಿಲ್ಲಿ ಡಿ ಬೆಲೆ ಸಿಕ್ಬಿಡತ್ತೆ ನಿಮಗ್. ಡಿ ಈಕ್ವಲ್ ಟು ಎಷ್ಟಾಯ್ತು ಅಂದ್ರ 35ಕ್ಕ ಇಲ್ಲಿ 5 ಅದಲ್ಲ, ಈ 5 ದಿಂದ ಭಾಗಿಸ್ಬೇಕು. 5 1 5, ಸೆವೆನ್ ಜಾ ಐದು ಒಂದ್ಲೆ ಐದು ಏಳಲೆ. ಡಿ ಈಕ್ವಲ್ ಟು ಎಷ್ಟು ಬಂತು? 7. ಡಿ ಈಕ್ವಲ್ ಟು 7 ಬಂತು ಅಂದ್ರ ನಾವ್ ಇವಾಗ ಇನ್ನೊಂದ್ ಬೇಕಲ್ಲ ನಮಗ್. ap ಬರಿಬೇಕು ಅಂದ್ರ ಎ ಮತ್ತು ಡಿ ಬೇಕು ಗೊತ್ತಾ ನಿಮಗ? ಅದಕ್ಕೋಸ್ಕರ ಇವಾಗ ಡಿ ಅದ. ಇನ್ನ ಎ ಫೈಂಡ್ ಮಾಡ್ಬೇಕಾದ್ರ ಇಕ್ವೇಶನ್ ನಂಬರ್ ಒಂದ್ರಾಗರೆ ಫಿಲ್ ಮಾಡ್ಬೇಕು, ಇಕ್ವೇಶನ್ ನಂಬರ್ ಎರಡರಾಗರೆ ಫಿಲ್ ಮಾಡ್ಕೋಬೇಕು. ಸೊ is the ಯಾವ್ದಾದ್ರು ಒಂದು a plus 10 d equal to 35, a plus 10 d equal to 35 ಎರಡನೇ ಇಕ್ವೇಶನ್. ಇದ್ರೊಳಗ ಡಿ ಈಕ್ವಲ್ ಟು ಎಷ್ಟು ನಾವು ಸಬ್ಸ್ಟಿಟ್ಯೂಟ್ ಮಾಡ್ಬೇಕು? 7 ಸಬ್ಸ್ಟಿಟ್ಯೂಟ್ ಮಾಡ್ಕೋಬೇಕು. 38, 38 ಅಂತದ. ಇದರಲ್ಲಿ a plus 10 d equal to 38 ಅಂತ ಅದಲ್ಲ, ಇದರಲ್ಲಿ ಡಿ ಈಕ್ವಲ್ ಟು 7 ನಾವು ಆದೇಶ ಮಾಡ್ಕೋಬೇಕು. ಹಾಗಾದ್ರ ಎ ಪ್ಲಸ್ 10 ಡಿ ಬೆಲೆ 7 equal to 38. A plus 10 7 ಜ 7 1 ಜ 7 0 70, 7 10 ಜ 70, 38. A equal to 38 plus 7 is to the minus 70. So is therefore 70ರೊಳಗ 38 ಕಳಿಬೇಕಲ್ಲ, ಹತ್ತರಾಗ 8 ಹೋದ್ರ 2, ಸರಿನಾ? ಏಳರಾಗ 3 4 ಹೋದ್ರ 3, ಎಷ್ಟು ಬತ್ತು? 32. ಇದು ದೊಡ್ಡದ, ಇದು ದೊಡ್ಡದ ನೋಡ್ರಿ. ಮೈನಸ್ 70 ದೊಡ್ಡದು, ಮೈನಸ್ 38, ಮೈನಸ್ 32. ಏದ್ ಬೆಲೆ ಎಷ್ಟು ಬಂತು? ಮೈನಸ್ 32. 70ರಲ್ಲಿ 38 ಕಳಿಬೇಕು. ನಿಮಗೆ ಹಿಂಗ್ನು ಬರಲಿಲ್ಲ ಅಂದ್ರ 70 38, ಹತ್ತರಾಗ 8 ಹೋದ್ರ 2, ಏಳರಾಗ 4 ಹೋದ್ರ 3, 32. ಇದು ದೊಡ್ಡದು, ಮೈನಸ್ 32. ಏದ್ ಬೆಲೆ ಬತ್ತು ಗೊತ್ತಾಯ್ತು, ಆ ನಂತರ ಡಿದ ಬೆಲೆ ಗೊತ್ತಾಯ್ತು. ನಿಮ್ಗೆ ಕ್ವಶನ್ ಇರುವಂತದ್ದು 31st term ಅಂತ ಹೇಳ್ತಾರ ಅವ್ರು. Therefore a 31 equal to a plus 30 d. There is a minus 32 plus 30, d is the 7. There is minus 32 plus 7 3 is 21, 210. A 31. There is 210ರಾಗ 32 ಕಳಿಬೇಕು. 210 32, 8, 11ರಾಗ 4 ಹೋದ್ರೆ ಎಷ್ಟು? 7, ಎರಡರಾಗ 1 ಕಳೆದ್ರ 1, ಎಷ್ಟು ಬಂತು? 178. The 31st term is 178. ನಿನ್ನೆ ಎಷ್ಟಿತ್ತು?
ಕಾನ್ಸಿಸ್ಟ್ಸ್ ಅಂದ್ರ ಒಳಗೊಂಡಿರು, ಶ್ರೇಣಿಯು ಒಳಗೊಂಡಿದೆ ಅಥವಾ ಒಳಗೊಂಡಿರು. ಏನು? Of 30 terms are given 50 terms, 50 terms. So is there 50 terms. ಸಮಾಂತರ ಶ್ರೇಣಿಯು ಎಷ್ಟು ಪದಗಳನ್ನು ಒಳಗೊಂಡಿದೆ ಅಂತಂದ್ರ 50 ಪದಗಳದಾವ. ಈ ಕಡೆ ಲಕ್ಷ್ಯ ಇರ್ಬೇಕು. ಅಲ್ಲಿ ಎಷ್ಟು ಪದಗಳದಾವ ಅಂದ್ರ 50 ಪದಗಳದಾವ. ಮತ್ತೆ ಮುಂದೆ ಹೇಳ್ತಾರ ಅವ್ರು, of which third term is 12. ಅದರಲ್ಲಿ ಯಾವಾಗ ನೀವು 50 ಪದಗಳಿರುವಂತ AP ತಗೊಂಡ್ರಲ್ಲ, ಅದರಲ್ಲಿ ಮೂರನೆಯ ಪದ 12. ಥರ್ಡ್ ಟರ್ಮ್ is 12, ಮೂರನೇ ಪದ 12. Next, and the last term is 106. ಕೊನೆಯ ಪದ ಎಷ್ಟು? ಲಾಸ್ಟ್ ಟರ್ಮ್ ಅಂತ ಹೇಳ್ತಾನೆ. ಕೊನೆಯ ಪದ 106. Find the 29th term. ಹಾಗಾದ್ರ 29ನೇ ಪದವನ್ನ ಕಂಡುಹಿಡ್ರಿ. ಇಲ್ಲಿ ಏನ್ ನಿಮ್ಗೆ ಕನ್ಫ್ಯೂಸ್ ಆಗ್ಲಿಕ್ಕತ್ತು ಅಂತಂದ್ರ, an AP consist 50 terms of which third term is 12, ಮೂರನೇ ಪದ 12. Next, and the last term is 106. Last term is 106. Find the 29th term. Back ಲೆಕ್ಕ ತಗೊಂಡಿದೀವಿ, ಹಿಂದಿನ ಲೆಕ್ಕಕ್ಕೆ ನಾವು ಹೋದೆವು ಅಂತಂದ್ರ D equal to AP minus AQ by P minus Q ತಗೊಂಡು ಬಿಡಿಸ್ಲಿಕ್ಕೆ ಬರ್ಬಹುದಾ? ಒಂದು ಪ್ರಶ್ನೆ. ಅಥವಾ ಪರ್ಯಾಯ ವಿಧಾನ ತಿಳಿಸಿದೆ ನಾನು, ಅದರ ಮುಖಾಂತರ ಬಿಡಿಸ್ಲಿಕ್ಕೆ ಬರಬಹುದೇನೋ ಅನ್ನುವಂಥ ಪ್ರಶ್ನೆ. ಎರಡೂ ವಿಧಾನದಿಂದ ಬರುತ್ತೆ. ಆದ್ರ ನಾವಿಲ್ಲಿ ಹೆಂಗ ಅರ್ಥ ಮಾಡ್ಕೊಳಕತ್ತೀವಿ ಇವಾಗ ಅಂತಂದ್ರ, ಹೀಗೆ ಎಷ್ಟವಪ್ಪ ಅಂತಂದ್ರ ಇಂಥವು 50 ಪದಗಳದಾವೆ. ಎಷ್ಟು ಪದಗಳದಾವ ಇವು? 50. ಫಾರ್ ಎಕ್ಸಾಂಪಲ್ 50 ಅದಾವ ಅಂತ ವಿಚಾರ ಮಾಡ್ಕೊಳ್ಳೋಣ. ಈ 50 ಪದಗಳು ಇದು ಹೊಂದಿರತಕ್ಕಂತ ಒಂದು ಶ್ರೇಣಿ. ಇದರಲ್ಲಿ so is there the third term is 12. Yes is the point of note. 1 2 3, third term is 12 ಅಂತ ಕೊಟ್ರು. ಮೂರನೇ ಪದ ಎಷ್ಟು ಕೊಟ್ರು? 12. ಅಂಡ್ ನೆಕ್ಸ್ಟ್ ಬರ್ದ ನೋಡ್ರಿ, and the last term is 106. Which number is the last term?
ಯಾವ ಪದ ಕೊನೆ ಪದ ಆಗತ್ತೆ? ಎಸ್, 50ನೇ ಪದ ಕೊನೆ ಪದ ಆಗತ್ತೆ. ಇದು 50ನೇದು ಅಂತಿರ್ಲೆ, ಇದು 50ನೇ ಪದ ಕೊನೆ ಪದ ಆಗತ್ತೆ. ಇದು ಎಷ್ಟನೇ ಪದ ಅದಿದು? ಯಾಕಂದ್ರೆ 50ನೇ ಪದ, 50ನೇ ಪದ ಅದ ಬಂದ್ರ ಲಾಸ್ಟ್ ನಂಬರ್ 50 ನಂಬರ್, 50ನೇ ಪದ. 50ನೇ ಪದ ಎಷ್ಟದ ಅಂತ ಹೇಳಿದ್ರ ಅವರು 106, ಹೌದಲ್ಲ? ಹಾಗಾದ್ರೆ ಇದ್ರ ಪ್ರಕಾರ ನಾವು ನೋಟ್ ಮಾಡ್ಕೊಳ್ಳೋಣ, ಇಲ್ಲಿ ಬರ್ಕೊಳ್ಳೋಣ. There is a third, A3 or a third is 12, 1.8. And next there is last term. Last term, it means the last term denoted by the a equal to 50, a 50 is 106, is correct? ಸರಿನಾ ಇದನ್ನ ಬರೆದಿದ್ದು? ಸರಿ. ಮೂರನೆಯ ಪದ 12, ಲಾಸ್ಟ್ ಟರ್ಮ್ is 106. ಇಲ್ಲಿ ಕನ್ಫ್ಯೂಸ್ ಮಾಡ್ತೀರಿ ನೀವು. ಲಾಸ್ಟ್ ಟರ್ಮ್ is 106 ಅಂದ್ರ ಲಾಸ್ಟ್ ಟರ್ಮ್ ಎಷ್ಟನೇದ್ದು? 49, 50. ಯಾಕಂದ್ರೆ ಕೊಟ್ಟನಲ್ಲಿ 50 ಪದಗಳದಾವ ಅಂತ ಹೇಳ್ತಾನ ನಾವು. ಇದು ಪ್ರಶ್ನೆ ಬದಲಾಗಬಹುದಾ? ನಾಳೆ ನಿಮ್ಮ ವಾರ್ಷಿಕ ಪೇಪರ್ದಲ್ಲಿ an AP consist of 20 terms ಅಂತ ಕೊಡಬಹುದು, 30 ಟರ್ಮ್ಸ್ ಅಂತ ಕೊಡಬಹುದು, 40 ಟರ್ಮ್ಸ್ ಅಂತ ಕೊಡಬಹುದು. There the given questions, the number is not main. ಗಣಿತದಲ್ಲಿ ಕ್ವಶನ್ಸ್ ಕೊಟ್ಟಿದ್ದು ಅಂಕಿ ಸಂಖ್ಯೆಗಳೇನದಾವಲ್ಲ ಅದು ಮುಖ್ಯ ಅಲ್ಲ. ನಾವು ಇವಾಗಿಲ್ಲಿ ನಮಗ ಏನದ ಲೆಕ್ಕ ಇದು ಅದ, ಇದು ತಗೊಂಡ್ ಬಿಡಿಸ್ತೀವಿ. ನಾಳೆ ಕ್ವಶನ್ ಪೇಪರ್ದಾಗ ಅವ ಏನ್ ಮಾಡ್ತಾನ, an AP consist of 50, 50 delete ಮಾಡ್ತಾರ, ತೆಗಿತಾರ. ಅದಕ್ಕೆ ತೆಗೆದಿಲ್ಲ ಅಂತ ಯಾವ್ದೋ ಪದ ಹಾಕ್ಬಿಡ್ತಾನ, 40 ಟರ್ಮ್ಸ್ ಅಂತ ಕೊಡ್ತಾನ. Of which third term is 12 ಅಂತ ಇವಾಗ ಅದ. ಅವರೇ ಕ್ವಶನ್ ಪೇಪರ್ದಾಗ ಏನ್ ಮಾಡ್ಬೋದು, ಥರ್ಡ್ ಟರ್ಮ್ ಅಂತ ಕೊಡ್ಬೇಕು ಅಂತೇನಿಲ್ಲ. There is the fourth term is etcetera, ಒಂದ್ ಪಾಯಿಂಟ್ ಕೊಟ್ಬಿಡ್ತಾನ. Next, and the last term is there, so is the change 106 is change ಮಾಡ್ತಾರ. The last term is ಆ ಒಂದು ಲೆಕ್ಕಕ್ಕೆ ಎಷ್ಟು ಬರುತ್ತೆ ಅಷ್ಟು ಕೊಟ್ಟು ಫೈಂಡ್ the, ಇಲ್ಲಿ 29 ಅಂತ ಕೇಳೋಣ, ಅಲ್ಲಿ 10 ಅಂತ ಕೇಳಬಹುದು, ಅಥವಾ ಅಲ್ಲಿ 25th ಅಂತ ಕೇಳಬಹುದು. ಫೈಂಡ್ the 25th term ಅಂತ ಕ್ವಶನ್ಸ್ ಆಗ್ಬಹುದು. ಹಾಗಾದ್ರೆ ಪ್ರಶ್ನೆ ಬೇರೆನಾ? ಇಲ್ಲ, ಪ್ರಶ್ನೆ ಒಂದೇ. ಆದ್ರ ನಾವ್ ಏನ್ ಮಾಡ್ತೀವಿ, ಒಂದೇ ಲೆಕ್ಕಕ್ಕೆ ಜಾಯಿನ್ ಆಗಿಬಿಡ್ತೀವಿ ಅಷ್ಟೇ. ಹಿಂಗ್ ಕೊಟ್ರೆ ಮಾತ್ರ ಬಿಡಿಸ್ತೀರಿ ನೀವು, ಇದೇ ಇರಬೇಕು. An AP consist of 50 terms of which third term is 12 and the last term is 106. Find the 29th term ಅಂದಾಗ ಲೆಕ್ಕ ಬಿಡಿಸ್ಲಿಕ್ಕೆ ಬರುತ್ತೆ ನಿಮಗಷ್ಟೇ. ಅದು ಲೆಕ್ಕ ಕಲ್ತಂಗಲ್ಲ.
ಅದಲ್ಲ, ಅದನ್ನ ಏನು ಸುಮ್ಮನೆ ಗಿಳಿ ಪಾಠ ಅಂತೀವಿ ನಾವು, ಅದು ಬೈಪಾಠ ಮಾಡೋದು ಅಂತೀವಲ್ಲ, ಹಂಗಾಗಿ ಬಿಡುತ್ತೆ ಅದು. ಹಂಗಾಗ್ಬಾರ್ದು. ಇದು ಮುಖ್ಯ ಅಲ್ಲ, ಇದು ಫಿಕ್ಸ್ ಇರುವಂತದ್ದಲ್ಲ, ಈ ಕ್ವಶನ್ಸ್ ಫಿಕ್ಸ್ ಇರುವಂತದ್ದಲ್ಲ. ಇವು ನಂಬರ್ ಏನದಾವ ಬದಲಾವಣೆ ಆಗ್ತಾವ. ನಂಬರ್ ಬದಲಾವಣೆ ಆದ್ರೂ ನಾವೇನ್ ಮಾಡ್ಲಿಕ್ಕೆ ಸಾಧ್ಯತೆ ಇರ್ಬೇಕಲ್ಲಿ, ಬಿಡಿಸ್ಲಿಕ್ಕೆ ರೆಡಿ ಇರ್ಬೇಕು. ಬಿಡಿಸ್ಲಿಕ್ಕೆ ರೆಡಿ ಇರ್ಬೇಕು ಅಂದ್ರ ನೋಡ್ಬೇಕು. ಇಲ್ಲಿ ಏನದ, ಎ ಥರ್ಡ್ ಟರ್ಮ್ is 12 ಕೊಟ್ಟಣ ಅವ, a second term is etcetera ಕೊಟ್ಟಿರ್ತಾನಲ್ಲ, ಅದು ತಗೊಳ್ಳೋದ. And the last term is ಕೊಟ್ಟಿರ್ತಾನ. Last term ಅಂತಂದಾಗ ಇದು ನೋಡ್ಕೊ, ಎಷ್ಟು ಪದ 40. ಸೊ is the A 40 ಅಂತ ಬರುತ್ತೆ. ಈಗ 50 ಅದ, ಎ 50, 15th term ಅಂತ ಹೇಳ್ತೀವಿ, 106. ಅರ್ಥ ಆಯ್ತಾ? ಈಗ ಕೊಟ್ಟಿದ್ ಲೆಕ್ಕ ತಿಳಿತು. So is therefore you first find D equal to AP minus AQ and P minus Q. There is AP 106, 106 minus AQ 12 and 50 minus A3 is 3. 106ರಲ್ಲಿ 12 ಕಳಿಬೇಕು. 106 12, ಆರರಾಗ 2 ಕಳೆದ್ರ 4, ಕ್ಯಾರಿ 1, ಹತ್ರ 1 ಹೋದ್ರ 9, 0, ಅಂದ್ರೆ ಎಷ್ಟು ಬಂತು? 94 ಬಂತು. ಇಲ್ಲಿ 50ರಾಗ 3 ಕಳಿಬೇಕು, ಎಷ್ಟು ಬರುತ್ತೆ? 47 ಬರುತ್ತೆ. 47 ಒಂದ್ಲೆ, 47 ಎರಡ್ಲೆ, 47 ones 47 twos. Therefore the answer of 2. Common difference ಎಷ್ಟಿತ್ತು ಅದಕ್ಕಂದ್ರ 2. ಯಾಕ ಇದನ್ನೇ ತಗೊಂಡಿದೀವಿ ಅಂದ್ರ ಪರೀಕ್ಷಾ ದೃಷ್ಟಿಯಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಸಮಯ ಉಳಿತಾಯ ಮಾಡ್ಬೇಕಾಗತ್ತೆ. ಯಾಕಂದ್ರ 3 ಗಂಟೆಯಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಬಿಡಿಸ್ಬೇಕು. ಎಲ್ಲಾ ಪ್ರಶ್ನೆಗಳಿಗೆ ಬಿಡಿಸ್ಬೇಕು ಅಂತಂದ್ರ ಪರ್ಯಾಯ ವಿಧಾನದಲ್ಲ ಏನಾಗಿ ತಿಳಿಸದ್ನಲ್ಲ, ಅದನ್ನ ತಗೊಂಡ್ರೆ ಮತ್ತೆ ಒಂದ್ ಸ್ವಲ್ಪ ಲೆಂತ್ ಆಗುತ್ತೆ, ಅದು ಜಾಸ್ತಿ ಹೋಗುತ್ತೆ, ಟೈಮ್ ಹೋಗ್ತದೆ, 1 or 2 minutes extra ಆಗುತ್ತೆ. ಆ 1 ಅಥವಾ 2 ನಿಮಿಷಗಳು ಉಳಿಸೋದ್ ಸಂಬಂಧ ನಾವು ಇದು ಸ್ಕೆಚ್ ಹಾಕೋದು ಅಥವಾ ಈ ರೀತಿಯಾಗಿ ಬಿಡಿಸೋದಷ್ಟೇ. ಇಲ್ಲಿ ನಿಮಗೆ ಇನ್ನೊಂದದ, ಥರ್ಡ್ ಟರ್ಮ್ is 12 ಅಂತ ಕೊಟ್ಬಿಟ್ರೆ ನೋಡೋದು, ಹೌದಲ್ಲ? ಎರಡೂ ಅದಾವ ನಿಮ್ಗೆ. ಇದು ಈಸಿ ಆಗುತ್ತೆ, ಇದು ಸ್ವಲ್ಪ ಲೆಂಗ್ದಿ ಆಗ್ತದೆ. ಯಾಕಂದ್ರೆ ಅಷ್ಟೆಲ್ಲ ಗುಣಿಸ್ಕೋಬೇಕಲ್ಲ. 49 ಡಿ ಅಂತ ಬಂದ ಎಲ್ಲರೇ ತಪ್ಪಿಕೊಂಡಿರ್ತೀರಿ ನೀವು, ಆದ್ರೆ ಸಣ್ಣ ಇದ್ದಿದ್ದೇ ತಗೋಬೇಕು. A3 equal to 12, A3 equal to 12. So is the A plus 2D equal to 12. Yes, okay. A plus 2D equal to 12. There is A plus 2, the D value 2 equal to 12. Next, A plus 2 into 2 equal to 12. Therefore, A equal to R A plus 2 2s are 4 equal to 12. A equal to 12 plus 4 is the minus 4, minus 4. So is therefore A equal to 12 minus 4 is 8. Yes.
Common difference 2. ಮೊದಲನೇ ಪದ ಎಷ್ಟು ಬಂತು ನಿಮಗಿಲ್ಲಿ? 8 ಅಂತ ಬಂತು. ಈಗ ನಿಮಗೆ ಏನ್ ಮಾಡ್ಬೇಕು, ಮತ್ತೆ ಒಂದ್ಸಲ ಕ್ವಶನ್ಸ್ ರೀಡ್ ಮಾಡ್ಕೊಂಡಾಗ ಫೈಂಡ್ the 29th term ಅಂತ ಹೇಳ್ತಾನೆ. ನಾವು 29ನೇ ಪದವನ್ನ ಕಂಡುಹಿಡಿಬೇಕು. Therefore A 29th equal to A plus 28 D. There is A 29, A is 8 plus 28, the D is 2. Therefore N2 next plus 2 8 are 16, carry 1, 2 2 are 4, 1 5, 56. It means 28 2 are 56. There is last step A29 equal to 56ರಲ್ಲಿ 8 ಸೇರಿಸ್ಬೇಕು, ಆ್ಯಡ್ ಮಾಡ್ಕೋಬೇಕು. 56 8 ಕೂಡಿಸ್ಕೊಂಡ್ರೆ ಎಷ್ಟಾಗುತ್ತೆ? 64. There is the 29th term is, the 29th term is 64. That is the answer. Write it. Third term, ಮೂರನೇ ಪದ, and the ninth term, A ninth, ಒಂಬತ್ತನೇ ಪದ of an AP are 4. Third term is 4. Ninth term is minus 8. Ninth term is minus 8. Respectively, which term of the AP is 0? A n equal to 0. ಯಾವ ಪದ ಆ ಶ್ರೇಣಿಯಲ್ಲಿ 0 ಆಗಿದೆ ಅಂತ. ಮೂರನೇ ಪದ 4, ಒಂಬತ್ತನೇ ಪದ ಮೈನಸ್ 8. ಯಾವ ಪದ ಆ ಶ್ರೇಣಿಯಲ್ಲಿ 0 ಆಗ್ಯದ ಈ ಶ್ರೇಣಿಗೊಂಟ ಬಂದ್ರ what is the value of A ಅಂತ ಪ್ರಶ್ನೆ ಮಾಡಿಕೊಂಡಾಗ ಎದ ಬೆಲೆ ಎಷ್ಟು ಅಂತ ಕೇಳಿದ್ರ ಇಲ್ಲ, ಡಿ the ಬೆಲೆ ಎಷ್ಟು ಅಂತ ಕೇಳಿದ್ರ ಇಲ್ಲ. ಅವೆರಡು ಮೊದಲು ನಾವು ಫೈಂಡ್ ಮಾಡ್ಕೋಬೇಕು ಇವಾಗ. So is therefore D equal to AP minus AQ by P minus Q. There is AP minus 8 minus AQ 4 and 9 minus 3 minus 8 minus 4 minus 12. There is 9 minus 3 6, 6 1 6 2 minus 2. Minus 2 is a D value. Find the A. A, it means there is A3 equal to 4. So is A plus 2D equal to 4. Therefore, A plus 2D is minus 2. Minus 2, 4.
A plus minus minus 2 2 4 equal to 4. A equal to 4 minus 4 is transfer plus 4. Therefore A equal to 4 plus 4 is 8. ಹೌದಲ್ಲ? ಪ್ಲಸ್ ಮೈನಸ್ ಮೈನಸ್ ಎರಡೆರಡ್ಲೆ ನಾಲ್ಕು, ಮೈನಸ್ ನಾಲ್ಕು ಈಚೆ ಕಡೆ ಸರಸರಿ ಪ್ಲಸ್ ನಾಲ್ಕು ಆಗುತ್ತೆ. ಎದ ಬೆಲೆ ನಾಲ್ಕು ನಾಲ್ಕು ಕೂಡಿಸಿದ್ರೆ ಎಷ್ಟು? 8. ನಿಮಗೇನದ ಪ್ರಶ್ನೆ? The AP is the D equal to minus 2, A equal to 8, one of the number is 0 ಅಂತ ಕೇಳ್ತಾನ. ಅದ್ರ ಯಾವ್ದಾದ್ರು ಒಂದು ಪದ ಸೊನ್ನೆ ಆಗತ್ತೇನು? Therefore that time a n equal to a plus bracket n minus 1 d. A n is the 0, 2 a equal to 8 plus n minus 1 d is minus 2. There is 0, 8 minus plus minus 2n minus minus plus 2 1 2, 0, 8 plus 2 is 10 minus 2n transfer 2n plus 2n 10. Last of point. So is the n equal to 10 upon 2, 2 1 2 5 n equal to 5. Yes, fifth term is 0. So is therefore fifth term is 0. ಯಾಕಂದ್ರ ಪೂರ್ತಿ ಕ್ಯಾನ್ಸಲ್ ಐತಲ್ಲ ಇಲ್ಲಿ. ಕ್ಯಾನ್ಸಲ್ ಆಗ್ಲಿಪ್ಪ ಅಂತಂದ್ರ ಇಲ್ಲ ಅಂತ ಹೇಳ್ಬಹುದಾಗಿತ್ತು. ಬಟ್ ಕ್ಯಾನ್ಸಲ್ ಅದ ಅಂತಂದ್ರ 0 ಎಷ್ಟನೇ ಪದ ಅದ ಈ ಶ್ರೇಣಿಯಲ್ಲಿ? ಐದನೇ ಪದ ಅದ ಅಂತ ಅರ್ಥ. ಐದನೇ ಪದ 0 ಆಗತ್ತೆ.